ಮಾಜಿ ಲೋಕಸಭಾ ಸದಸ್ಯರಾಗಿ, ಮಾಜಿ ಸಚಿವರಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಪುಟ್ಟರಾಜರವರು ನಿನ್ನೆ ಆಡಿರ್ತಕ್ಕಂಥ ಮಾತು ಪುಡಿ ರೌಡಿ ತರ ಇದೆ.
ಮಂಡ್ಯ: ಸರ್ಕಾರಿ ಅಧಿಕಾರಿಯನ್ನು ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರ ಗುಮಾಸ್ತ ಎಂದಿರುವ ಮಾಜಿ ಸಚಿವ ಸಿ.ಎಸ್. ಪುಟ್ಟರಾಜು ಪುಡಿರೌಡಿಗಳ ರೀತಿ ಹೇಳಿಕೆ ನೀಡಿದ್ದಾರೆ ಎಂದು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಹಾಗೂ ಮೈಷುಗರ್ ಅಧ್ಯಕ್ಷ ಸಿ.ಡಿ.
ರಸ್ತೆಯಲ್ಲಿ ಅದು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್
ಗಂಗಾಧರ್ ಕಿಡಿಕಾರಿದರು.
ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಹಿಡಿದು ಫೋಟೋ ತೆಗ್ಸಿರ್ತಾರಲ್ಲ ರೌಡಿಗಳು, ಅವ್ರು ಮಾತಾಡೋ ತರ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂಬರಲಿರುವ ಮನ್ಮುಲ್ ಚುನಾವಣೆಯಲ್ಲಿ ಸೋಲಿನ ಹತಾಶೆಯಲ್ಲಿ ಸಿಲುಕಿರುವ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿ ಮೇಲೆ ಅಪವಾದ ಹೊರಿಸಿ ಪ್ರತಿಭಟನೆ ಮಾಡಿದ್ದಾರೆ ಎಂದರು.
ಒಬ್ಬ DR, ಗೌರವಾನ್ವಿತ ಒಬ್ಬ ಅಧಿಕಾರಿನ ಇವರು, ನಮ್ಮ ಕಾರ್ಯಕರ್ತರು ನಿಮ್ ಹಿಂದಿಂದೆ ಬಂದು ಅಟ್ಟಾಡಿಸ್ತಾರೆ ಅಂತಕ್ಕಂಥ ಅರ್ಥದ ರೀತಿ ಮಾತಾಡೋದು ಏನ್ ಸೂಚಿಸ್ತದೆ ಇದನ್ನ?
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಯಮ ಉಲ್ಲಂಘನೆಯಾಗಿದ್ದಲ್ಲಿ ಅದರ ವಿರುದ್ಧ ಕಾನೂನು ಹೋರಾಟ ಮಾಡಬೇಕು.
ದೌರ್ಜನ್ಯ, ದಬ್ಬಾಳಿಕೆ ಇವೆಲ್ಲವೂ ಕೂಡ ಅವ್ರ ಸಂಸ್ಕೃತಿ.
ಅದನ್ನು ಹೊರತುಪಡಿಸಿ ಅಧಿಕಾರಿಯ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿ, ಅಧಿಕಾರಿಯನ್ನು ಅಟ್ಟಾಡಿಸಿಕೊಂಡು ಓಡಿಸುವ ಹೇಳಿಕೆ ನೀಡಿ ದೌರ್ಜನ್ಯ, ದಬ್ಬಾಳಿಕೆ, ಬೆದರಿಕೆಯನ್ನು ಒಡ್ಡಿದ್ದು ಇದಕ್ಕೆ ಹೆದರುವುದಿಲ್ಲ ಎಂದು ಹೇಳಿದರು.
ಕಳೆದ ಕೆಲವು ವರ್ಷಗಳಿಂದ ಇದೇ ಜೆಡಿಎಸ್ನವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಸಹಕಾರಿ ಸಂಸ್ಥೆಯನ್ನ ಸೂಪರ್ ಸೈಡ್ ಮಾಡಿದ್ರು. ಏನ್ ರಾಮಚಂದ್ರ ಅವರ ಮಂಡ್ಯ ಹಾಲು ಒಕ್ಕೂಟವನ್ನ ಪ್ರಜಾತಾಂತ್ರಿಕ ಮೌಲ್ಯಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಒಕ್ಕೂಟವನ್ನ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ತಮ್ಮ ಪರಮಾಧಿಕಾರವನ್ನ, ತಮ್ಮ ಸ್ವಾರ್ಥವನ್ನ ಜಾರಿ ಮಾಡ್ಲಿಕ್ಕೋಸ್ಕರ ಸೂಪರ್ ಸೈಡ್ ಮಾಡಿದ್ರು.
ಸರ್ಕಾರಿ ಸಂಸ್ಥೆ ಹಾಗೂ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ನಾಶಮಾಡುವ ಜೆಡಿಎಸ್ನವರು ಹಿಂದೆ ಮನ್ಮುಲ್ ಆಡಳಿತವನ್ನು ಸೂಪರ್ ಸೀಡ್ ಮಾಡಿದ್ದರು. 2016ರಲ್ಲಿ ಜಿಲ್ಲಾ ಪಂಚಾಯಿತಿಯಲ್ಲಿ 30 ತಿಂಗಳೂ ಕಾಯವುದೇ ಸಾಮಾನ್ಯ ಸಭೆ ನಡೆಯದೇ ಅಭಿವೃದ್ಧಿ ಕಾರ್ಯಗಳನ್ನು ನಾಶ ಮಾಡುವ ಸಂಸ್ಕೃತಿ ಹೊಂದಿದ್ದಾರೆ.
ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ, ಪ್ರಜಾಪ್ರಭುತ್ವ ಮೌಲ್ಯಗಳಲ್ಲಿ ಎತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸಂಸ್ಕೃತಿ.
ಇಂತಹ ದೌರ್ಜನ್ಯ, ದಬ್ಬಾಳಿಕೆ ಮಾಡುವ ಸಂಸ್ಕೃತಿ ಕಾಂಗ್ರೆಸ್ನಲ್ಲಿ ಇಲ್ಲ ಎಂದು ಕೆಂಡ.
ಸಾಂವಿಧಾನಿಕ ಸಂಸ್ಥೆಗಳನ್ನ ನಾಶ ಮಾಡ್ತಕ್ಕಂಥದ್ದು ಈ ಜೆಡಿಎಸ್ ಸಂಸ್ಕೃತಿ. 2016ರ ಜಿಲ್ಲಾ ಪಂಚಾಯತಿ ಆಡಳಿತದ ಅವಧಿನಲ್ಲಿ ಸುಮಾರು 30 ತಿಂಗಳುಗಳ ಕಾಲ ಜಿಲ್ಲಾ ಪಂಚಾಯತಿ ಸಾಮಾನ್ಯ ಸಭೆ ಮಾಡ್ದಲೇನೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನು ನಾಶ ಮಾಡಿದಂಥ ಕುಖ್ಯಾತಿ ಜೆಡಿಎಸ್ ಪಕ್ಷದವರು, ಕಾಂಗ್ರೆಸ್ನವ್ರದಲ್ಲ. ಈ ಪುಂಡಾಟಿಕೆನ ಬಿಟ್ಟು ಜನತಾ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಗಾಗಿರ್ತಕ್ಕಂಥ, ಸೋತು ಸುಣ್ಣ ಆಗಿರ್ತಕ್ಕಂಥ ವ್ಯಕ್ತಿಗಳು ರಚನಾತ್ಮಕ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕೇ ಹೊರತು ಈ ದೌರ್ಜನ್ಯವನ್ನ, ದಬ್ಬಾಳಿಕೆಯನ್ನ, ಬೆದರಿಸ್ತಕ್ಕಂಥದ್ದನ್ನ ನಾವು ಸಹಿಸುವುದಿಲ್ಲ, ನಾವು ಬೆದರುವುದೂ ಇಲ್ಲ. ಒಬ್ಬ ಅಧಿಕಾರಿಯನ್ನ, ಗುಮಾಸ್ತನ DR ಮಾಡ್ಕೊಂಡವ್ರಂತಾರೆ ಸಾಧ್ಯನೇ? Is it possible? Democracy system, administration system, ಇವ್ರಿಗೆ ತಿಳುವಳಿಕೆನೇ ಇಲ್ಲ, ಇವ್ರಿಗೆ ತಿಳುವಳಿಕೆನೇ ಇಲ್ಲ ಅಂತಕ್ಕಂಥದ್ದನ್ನ ಇದು ತೋರಿಸ್ತಾ ಇದೆ. ಈ ಮೂಲಕ ಈ ರೀತಿಯ ಬೆದರಿಕೆನ ನಾವು ಬಗ್ಗು ಬಡಿತೀವಿ. ನಿಮ್ಮ ಹೋರಾಟ, ನಿಮ್ಮ ಏನಾದ್ರೂ ಜನತೆಗೆ ಸಂದೇಶ ಕೊಡಬೇಕು ಅಂದ್ರೆ ಚುನಾವಣೆಯ ಮೂಲಕ ಕೊಡಿ, ಚುನಾವಣೆ ಎದುರಿಸುವ ಮೂಲಕ ಕೊಡಿ. ಈ ರೀತಿ ದಬ್ಬಾಳಿಕೆಯಿಂದ ಅಥವಾ ಅನಗತ್ಯವಾದ ಹೋರಾಟದಿಂದ ನಮ್ಮನ್ನು ಬೆದರಿಸ್ಬಿಡ್ತೀವಿ, ನಮ್ಮ ಅಭ್ಯರ್ಥಿಗಳನ್ನ ಬೆದರಿಸ್ಬಿಡ್ತೀವಿ ಅಂದ್ರೆ ಅದು ಖಂಡಿತವಾಗಿ ಸುಳ್ಳು.